ಭಟ್ಕಳ ತಾಲೂಕಿನ ಕರಿಕಲ್ನ ಶ್ರೀರಾಮ ಮಂದಿರ ಧ್ಯಾನ ಕುಟೀರದಲ್ಲಿ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಕೈಗೊಂಡ ಚಾತುರ್ಮಾಸ್ಯ ವ್ರತಾಚರಣೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಧ್ಯಾನ ಮಂದಿರದಲ್ಲಿ ಪ್ರಭು ಶ್ರೀರಾಮನಿಗೆ ಶ್ರೀಗಳು ಪೂಜೆಯನ್ನ ಸಲ್ಲಿಸಿದ್ರು.
ಭಟ್ಕಳ ತಾಲೂಕಿನ ಕರಿಕಲ್ನಲ್ಲಿರುವ ಶ್ರೀರಾಮ ಮಂದಿರ ಧ್ಯಾನ ಕುಟೀರದಲ್ಲಿ ಇಂದು ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರುಗಳಾದ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಕೈಗೊಂಡ ಚಾತುರ್ಮಾಸ್ಯ ವ್ರತಾಚರಣೆಯ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿತು. ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ ಆಸರಕೇರಿಯ ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನಕ್ಕೆ ಆಗಮಿಸಿದ ಹರಿಗುರುಗಳು ದೇವಸ್ಥಾನದ ಆವರಣದಲ್ಲಿರುವ ಗುರುವರ್ಯರ ಮೂರು ಸಮಾಧಿಗಳಿಗೆ ಹಾಗೂ ಶ್ರೀ ದೇವರಿಗೆ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದರು. ರಥದಲ್ಲಿ ಆಸೀನರಾಗಿ ದ್ವಿಚಕ್ರ ವಾಹನಗಳು, ಆಟೋ, ಕಾರುಗಳನ್ನು ಒಳಗೊಂಡ ಭವ್ಯ ಮೆರವಣಿಗೆಯೊಂದಿಗೆ ಕರಿಕಲ್ನಲ್ಲಿರುವ ಧ್ಯಾನ ಮಂದಿರಕ್ಕೆ ಆಗಮಿಸಿದರು. ಮಾರ್ಗ ಮಧ್ಯದಲ್ಲಿ ಭಕ್ತಾದಿಗಳು ಶ್ರೀ ಗುರುಗಳ ಮೇಲೆ ಪುಷ್ಪವೃಷ್ಟಿ ಸುರಿದರು. ಮಗ್ದಂ ಕಾಲೋನಿಯ ಮಸೀದಿಯ ಎದುರು ಮುಸ್ಲಿಂ ಬಾಂಧವರು ಭಕ್ತಾದಿಗಳಿಗೆ ಕುಡಿಯಲು ನೀರಿನ ಬಾಟಲ್ಗಳನ್ನು ಹಂಚಿ ಗುರುಗಳಿಗೆ ಹಾರ ಹಾಕಿ ಸನ್ಮಾನಿಸಿದ್ದು ವಿಶೇಷವಾಗಿತ್ತು. ಧ್ಯಾನ ಮಂದಿರದಲ್ಲಿ ಪ್ರಭು ಶ್ರೀರಾಮನಿಗೆ ಶ್ರೀಗಳು ಪೂಜೆಯನ್ನ ಸಲ್ಲಿಸಿದರು. ಸಭಾ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಉಪನ್ಯಾಸಕ ಕೇಶವ್ ಬಂಗೇರ್, ಚಾತುರ್ಮಾಸ್ಯ ಅಂದರೆ ಒಂದು ವರ್ಗಕ್ಕೆ ಮಾತ್ರ ಎಂಬ ಕಲ್ಪನೆ ಜನರಲ್ಲಿತ್ತು. ಆದರೆ ಈಗ ನಡೆಯುತ್ತಿರುವ ಶ್ರೀ ಗುರುಗಳ ಚಾತುರ್ಮಾಸ್ಯದಿಂದಾಗಿ ಭಟ್ಕಳದ ಜನತೆಗೂ ಚಾತುರ್ಮಾಸ್ಯ ಆಚರಣೆಯ ಅನುಭೂತಿ ಸಿಗುತ್ತಿದೆ. ಉತ್ತರ ಭಾರತದ ದೇವಭೂಮಿ, ತಪೋಭೂಮಿಯಾದ ಹರಿದ್ವಾರದಲ್ಲಿ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನದ ಶಾಖಾ ಮಠ ಈಗಾಗಲೇ ಅನಾವರಣಗೊಂಡಿದೆ. ರಾಮ ಜನ್ಮಭೂಮಿಯ ದೇವಸ್ಥಾನದ ಪಾರ್ಶ್ವದಲ್ಲೂ ಶಾಖಾ ಮಠದ ಸ್ಥಾಪನೆಗೆ ಬೇಕಾದ ಕೆಲಸಗಳು ನಡೆಯುತ್ತಿದೆ. ತುಳಿತಕ್ಕೊಳಗಾದ ಹಿಂದುಳಿದ ವರ್ಗದವರ ಧ್ವನಿಯಾಗಿ ಸ್ವಾಮೀಜಿಯವರು ಕೆಲಸ ಮಾಡುತ್ತಿದ್ದಾರೆ. ಸಾಧುಗಳಿಗೆ ಜಾತಿ ಇಲ್ಲ, ಸಾಧುಗಳಿಗೆ ಮತವಿಲ್ಲ ಎಂದು ಹೇಳಿದರು. ಕಾರ್ಯಕ್ರಮದ ನಡುವೆ ಭಟ್ಕಳ ತಂಜೀಂ ಸಂಸ್ಥೆಯ ಅಧ್ಯಕ್ಷ ಇನಾಯತುಲ್ಲಾ ಸಾಬಂದ್ರಿ ಹಾಗೂ ಸಂಘದ ಸದಸ್ಯರು ಗುರುವಂದನೆ ಸಲ್ಲಿಸಿದರು. ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ, ಭಟ್ಕಳದ ಬಂಧುಗಳಿಗೆ ಚಾತುರ್ಮಾಸ್ಯ ಹೊಸ ಅನುಭವ ಆದರೂ ಈ ಕಾರ್ಯಕ್ರಮವನ್ನ ಅತ್ಯಂತ ವ್ಯವಸ್ಥಿತವಾಗಿ ಆಚರಿಸುತ್ತಿರುವುದು ಅತ್ಯಂತ ಹೆಮ್ಮೆಯ ವಿಚಾರವಾಗಿದೆ. ಅಪರೂಪಕ್ಕೆ ಇಂತಹ ಪುಣ್ಯ ಕಾರ್ಯ ಮಾಡುವ ಅವಕಾಶ ಸಿಗುತ್ತಿದೆ. ಈ ಕಾರ್ಯದಿಂದ ಇದರ ಪುಣ್ಯದ ಫಲ ಎಲ್ಲರಿಗೂ ಸಿಗುತ್ತಿದೆ. ಬೆಳ್ತಂಗಡಿ ಹಾಗೂ ಭಟ್ಕಳಕ್ಕೆ ಸ್ವಾಮೀಜಿಯವರ ಕಾರಣಕ್ಕೆ ಬಾಂಧವ್ಯ ಬೆಸೆದಿದೆ ಎಂದರು.
ಮಾಸ ನಾಲ್ಕು ವರ್ಷದ ನಂತರ ಐದನೇ ವರ್ಷವನ್ನು ಭಟ್ಕಳದಲ್ಲಿ ನಾವು ಮಾಡ್ತೇವೆ ಅಂತ ಹೇಳುವಂತ ಸಂಕಲ್ಪದಿಂದ ನೀವೆಲ್ಲರೂ ಇಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆ ಮಾಡಲಿಕ್ಕೆ ಇವತ್ತು ಪ್ರಾರಂಭ ಮಾಡಬೇಕಾದ್ರೆ ಆ ಉದ್ಘಾಟನೆಯನ್ನು ಮಾಡುವಂತ ಯೋಗವು ಸ್ವಾಮೀಜಿಯವರ ಶಿಷ್ಯನಾಗಿರ್ತಕ್ಕಂಥ ನನಗೆ ಸಿಕ್ಕಿರ್ತಕ್ಕಂಥದ್ದು ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ತಿಳ್ಕೊಂಡಿದ್ದೇನೆ.
ಪ್ರಾಯಶಃ ಇವತ್ತು ಚಾತುರ್ಮಾಸ್ಯ ವ್ರತಾಚರಣೆಯ ಪ್ರಾರಂಭದ ಈ ದಿನ ನಿಮ್ಮೆಲ್ಲರನ್ನು ನೋಡುವಾಗ ನನಗೆ ಮನಸ್ಸು ಉಕ್ಕಿ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಚಾತುರ್ಮಾಸ್ಯ ವ್ರತಾಚರಣೆಯನ್ನು ಯಾವ ರೀತಿ ಮಾಡಬಹುದು, ಯಾವ ರೀತಿ ಮಾಡಬೇಕಾಗ್ತದೆ ಅನ್ನುವಂತಹ ದೃಷ್ಟಿಯಲ್ಲಿ ಯತಿವರ್ಯರ ಹತ್ರ ನಾನು ಒಂದ್ಸಲ ಹೇಳಿದ್ದೆ, ಸ್ವಾಮೀಜಿಯವರೇ, ನಾನು ನಾವು ನಾಲ್ಕು ವರ್ಷ ಇಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆಯನ್ನು ಮಾಡಿದ್ವಿ, ಏನಾದರೂ ಸಲಹೆ ಸೂಚನೆ ಕೊಡ್ಲಿಕ್ಕೆ ನಾನು ಬೇಕಾದ್ರೆ ಹೋಗ್ಬೇಕಾದ್ರೆ ಹೋಗ್ತೇನೆ ಅಂತ ಹೇಳಿದ್ದೆ. ಅದಕ್ಕೆ ಸ್ವಾಮೀಜಿಯವರು ಹೇಳಿದ್ರು, ಮಗ ನೀನಲ್ಲಿ ಹೋಗೋದು ಬೇಡ, ನಿನಗಿಂತ ಚಂದ ನಮ್ಮ ಭಟ್ಕಳದ ಭಕ್ತರು ಸೇರಿಕೊಂಡು ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ರು. ಪ್ರಾಯಶಃ ಅದನ್ನು ಇವತ್ತು ನೀವು ಸಾಕಾರ ಮಾಡಿದ್ದೀರಿ.
ಅಧ್ಯಕ್ಷೀಯ ನುಡಿಗಳನ್ನಾಡಿದ ಚಾತುರ್ಮಾಸ್ಯ ಸಮಿತಿಯ ಅಧ್ಯಕ್ಷರಾದ ಕೃಷ್ಣ ನಾಯ್ಕ್, ನಾವು ಕಾರ್ಯಕ್ರಮದ ಪೂರ್ವ ತಯಾರಿ ಮಾಡುವಾಗ ನಿರಂತರವಾಗಿ ಮಳೆ ಸುರಿಯುತ್ತಿತ್ತು. ಆ ನಡುವೆಯೂ ಸಮಾಜದ ಬಂಧುಗಳು ಪೂರ್ವ ತಯಾರಿಯ ಕೆಲಸವನ್ನ ತಲೆಯ ಮೇಲೆ ಹೊತ್ತುಕೊಂಡು ಮಾಡಿದ್ದಾರೆ. ಮುಂದಿನ ದಿನಗಳ ಕಾರ್ಯಕ್ರಮವನ್ನ ವ್ಯವಸ್ಥಿತವಾಗಿ ಮಾಡಿಕೊಂಡು ಹೋಗುತ್ತೇವೆ ಎಂದರು.
ಈ ಕಾರ್ಯಕ್ರಮ ನಮಗಾಗಿ, ಈ ಭಟ್ಕಳಕ್ಕಾಗಿ ಕೊಟ್ಟಿದ್ದಾರೆ. ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗದವರ ಚಾತುರ್ಮಾಸ ಕಾರ್ಯಕ್ರಮ ನಡೀಲಿಲ್ಲ. ಈ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಅದ್ಭುತವಾದ ಕಾರ್ಯಕ್ರಮ. ನಮ್ಮ ನಮ್ಮಲ್ಲಿ ಹಲವಾರು ವಯಸ್ಸಾದವರಿದ್ರು, ಉದ್ದಿಮೆದಾರರಿದ್ರು, ಈ ನೇತೃತ್ವವನ್ನು ನನಗೆ ಕೊಟ್ಟಿದ್ರು. ಆದರೆ ಇಲ್ಲಿ ಹೇಳಿದಂಥ ಕೆಲಸವನ್ನ ಎಲ್ಲ ಬಂಧುಗಳು ತಮ್ಮ ತಲೆ ಮೇಲೆ ಹೊತ್ಕೊಂಡು, ಅಂದ್ರೆ ಕಳೆದ ಒಂದು ಇಪ್ಪತ್ತೈದು ದಿವಸದಿಂದ ಅವ್ಯಾಹತವಾಗಿ ಇಲ್ಲಿ ಮಳೆ ನಮಗೆ ತೊಂದರೆ ಕೊಡ್ತಾ ಇತ್ತು. ಅದರಲ್ಲೂ ಸಹ ಈಗ ನಮಗೆ ಒಂದು ರೀತಿಯಲ್ಲಿ ಎಲ್ಲರೂ ತಮ್ಮ ತಲೆ ಮೇಲೆ ಹೊತ್ಕೊಂಡು ಈ ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಭಕ್ತಕೋಟಿಗೆ ಆಶೀರ್ವಚನ ನೀಡಿದ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು, ಎಷ್ಟೇ ಶ್ರೀಮಂತಿಕೆ ಬರಲಿ, ಉನ್ನತ ಅಧಿಕಾರವನ್ನ ಹೊಂದಿದವರು ನೆಮ್ಮದಿಯಾಗಿ ಬದುಕು ಸಾಗಿಸಲು ಸಾಧ್ಯವಾಗುವುದಿಲ್ಲ. ಆ ಕಾರಣಕ್ಕಾಗಿ ಲೋಕ ಕಲ್ಯಾಣಾರ್ಥವಾಗಿ ಚಾತುರ್ಮಾಸ್ಯ ವ್ರತಾಚರಣೆ ಕೈಗೊಳ್ಳಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಮೀನುಗಾರಿಕೆ ಹಾಗೂ ಬಂದರು ಒಳನಾಡು ಸಚಿವ ಮಂಕಾಳು ವೈದ್ಯ, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ, ಮಾಜಿ ಶಾಸಕ ಜೆಡಿ ನಾಯ್ಕ್, ರಾಮ ಮೊಖೇರ್, ನಾಮಧಾರಿ ಅಭಿವೃದ್ಧಿ ಸಂಘ ಗುರುಮಠದ ಅಧ್ಯಕ್ಷರಾದ ಅರುಣ್ ನಾಯ್ಕ್, ಸೂರಜ್ ನಾಯ್ಕ್ ಸೋನಿ, ನಾಮಧಾರಿ ಅಭಿವೃದ್ಧಿ ಸಂಘ ಮಾವಳ್ಳಿ ಹೋಬಳಿ ಅಧ್ಯಕ್ಷರಾದ ಆರ್ ಕೆ ನಾಯ್ಕ್, ಚಾತುರ್ಮಾಸ್ಯ ಸಮಿತಿಯ ಅಧ್ಯಕ್ಷರಾದ ಕೃಷ್ಣ ನಾಯ್ಕ್, ಶ್ರೀಕೃಷ್ಣ ನಾಯ್ಕ್ ಮಾವಳ್ಳಿ, ಈಶ್ವರ್ ನಾಯ್ಕ್ ಮತ್ತಿತರರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.